ನಮಸ್ಕಾರ. ದೇವ್ರು ಯಾಕೆ ಶಿಕ್ಷೆ ಕೊಡ್ತಾನಪ್ಪ ಇಷ್ಟಕ್ಕೊಂದು ಅಂತ ಸರ್ವೇ ಸಾಮಾನ್ಯವಾಗಿ ಎಲ್ಲರೂ ಮಾತಾಡ್ತಿರ್ತೀವಿ. ಈಗ ದೇವರು ಸುಮ್ಮನೆ ಯಾರಿಗೂ ಶಿಕ್ಷೆ ಕೊಡಲ್ಲ. ಈಗ ಮನೆಯಲ್ಲಿ ಎಕ್ಸಾಂಪಲ್ಲು, ಮನೆಯಲ್ಲಿ ಮಕ್ಕಳು ಹೇಳಿದ ಮಾತು ಕೇಳಲ್ಲ, ಹಠ ಮಾಡ್ತಿರ್ತಾರೆ. ಆವಾಗ ಪೇರೆಂಟ್ಸ್ ಏನು ಮಾಡ್ತಾರೆ? ಬೈಯೋದು ಸಹಜ, ಒಂದೆರಡು ಏಟು ಕೊಡ್ತಾರೆ, ತಿದ್ದಿ ಬುದ್ಧಿ ಒಂದೆರಡು ಏಟು ಕೊಡ್ತಾರೆ. ಯಾಕೆಂದರೆ ಸರಿ ಹೋಗಲಿ ಅಂತ ಉದ್ದೇಶ ಪೇರೆಂಟ್ಸಿಗೆ. ಇನ್ನು ಸ್ಕೂಲಲ್ಲಿ ಟೀಚರ್ಸು ಹೋಮ್ವರ್ಕ್ ಮಾಡ್ದಲೇ ಇದ್ದಾಗ, ಓದ್ದಲೇ ಇದ್ದಾಗ, ಸ್ಕೂಲಿಗೆ ಬರ್ದಲೇ ಇದ್ದಾಗ, ಆಬ್ಸೆಂಟ್ ಆಗೋದು, ಪದೇ ಪದೇ ಹೋಮ್ವರ್ಕ್ ಮಾಡ್ದಲೇ ಇರೋದು, ಸ್ಕೂಲಲ್ಲಿ ತರಲೆ ಮಾಡೋದು, ಇನ್ನೊಂದು ಮತ್ತೊಂದು ಮಾಡಿದರೆ ಪನಿಷ್ಮೆಂಟ್ ಕೊಡೋದು ಸಹಜ. ಅದೇ ರೀತಿಯೇ ಭಗವಂತನೂ ಅಷ್ಟೇ. ಈಗ ಎಷ್ಟೋ ಜನ ಮಾತಾಡ್ತಾ ಇರ್ತೀವಿ, ನಾವೇನು ಯಾರಿಗೂ ಕೆಟ್ಟದ್ದು ಮಾಡಿಲ್ಲ, ನಾವು ಯಾರಿಗೂ ಏನೂ ತೊಂದರೆ ಕೊಟ್ಟಿಲ್ಲ, ಆದರೂ ನಮಗೆ ಯಾಕೆ ದೇವರು ಈ ಶಿಕ್ಷೆ ಕೊಡ್ತಾನೆ, ಈ ಶಿಕ್ಷೆ ನಮಗೆ ಅಂತ ಸರ್ವೇ ಸಾಮಾನ್ಯ ಎಲ್ಲರೂ ಮಾತಾಡ್ತಿರ್ತೀವಿ, ಎಲ್ಲರೂ ಮನೆಯಲ್ಲೂ. ಸುಮ್ಮನೆ ಕರ್ಮ ಬರಲ್ಲ. ನಾವು ಮಾಡಬಾರ್ದು ಮಾಡಿದಾಗ ಆಗಬಾರ್ದಾಗುತ್ತೆ. ನಾವು ಮಾಡಿರುವ ಕೆಟ್ಟ ಕರ್ಮಗಳು ನಮ್ಮನ್ನು ತಿಂತಾ ಬರ್ತವೆ. ನಾವೇನು ಒಳ್ಳೆ ಕರ್ಮ ಮಾಡ್ತೀವೋ ಒಳ್ಳೇದಾಗೇ ಆಗುತ್ತೆ, ಕೆಟ್ಟ ಕರ್ಮ ಮಾಡಿದಾಗ ಕೆಟ್ಟದಾಗೇ ಆಗುತ್ತೆ. ಅದಕ್ಕೋಸ್ಕರನೇ ಅಂತಲೇ ಋಷಿ ಮುನಿಗಳು ಜಾತಕ ಅಂತ ಬಿಟ್ಟೋಗಿದ್ದಾರೆ. ರಾಶಿ, ನಕ್ಷತ್ರ, ಲಗ್ನ, ತಿಥಿ, ಯೋಗ, ಕರಣ, ಪಾದ, ದಶಾಭುಕ್ತಿಗಳು ಅಂತಂದ್ಬಿಟ್ಟು ಋಷಿ ಮುನಿಗಳು ಕುಂಡಲಿ, ಜಾತಕ ಅಂತ ಬಿಟ್ಟೋಗಿದ್ದಾರೆ. ಈ ಜಾತಕಗಳಲ್ಲಿ ಕಂಡಿಡಿತಾ ಹೋಗ್ಬೋದು. ಯಾವುದೇ ಗ್ರಹದ ದಶಾಭುಕ್ತಿ ನಡೀಲಿ, ದಶಾಭುಕ್ತಿಗಳಲ್ಲಿ ಒಂದನೇ ಮನೆ ನಾನು ಅಹಂಕಾರದ ಮನೆ, ಯಾರ ಮಾತು ಕೇಳಲ್ಲ, ಇವ್ರಿಗೆ ಬುದ್ಧಿ ಹೇಳೋಕ್ಕಾಗಲ್ಲ. ಒಂದನೇ ಮನೆ ಆಪರೇಟ್ ಆದರೆ ನಂದೇ ನಡಿಬೇಕು ಅಂತಾರೆ ಹಠ. ಇನ್ನು ಮೂರನೇ ಮನೆ ಸಿಟ್ಟು, ಕೋಪ, ಹಠದ ಮನೆ. ಐದನೇ ಮನೆ ಪೊಸೆಸಿವ್ ಮನೆ, ಸೋಂಬೇರಿತನ ಮನೆ, ಉದ್ಯೋಗ ಮಾಡಲ್ಲ ಅಂತಾರೆ. ಆರನೇ ಮನೆ ಅನಾರೋಗ್ಯದ ಮನೆ, ಶತ್ರುಗಳ ಮನೆ ಅಂತೀವಿ. ಆರನೇ ಮನೆ ವೃತ್ತಿಸ್ಥಾನನೂ ಅಂತೀವಿ. ಎಂಟನೇ ಮನೆ ಕಷ್ಟಗಳ ಮನೆ, ನರಕದ ಮನೆ. 12ನೇ ಮನೆ ವ್ಯಯ, ಸಾಲ, ನಷ್ಟ, ಆಸ್ಪತ್ರೆ, ಕೋರ್ಟು, ಕಚೇರಿ, ಪೊಲೀಸ್ ಸ್ಟೇಷನ್ನು. ಇವೆಲ್ಲ ಬಂದಾಗ ಹಣಕಾಸಿನ ಸಮಸ್ಯೆ, ಸಾಲಬಾಧೆಗಳು, ಆಕ್ಸಿಡೆಂಟ್ಸ್ಗಳು, ಅಪಘಾತಗಳು, ಲಾಂಗ್ ಟರ್ಮ್ ಡಿಸೀಸಸ್, ಕಾಯಿಲೆಗಳು, ದೀರ್ಘಕಾಲಿಕ ಅನಾರೋಗ್ಯದ ಸಮಸ್ಯೆಗಳು. ಮತ್ತು ಈ ಒಂದು ರಿಲೇಟೆಡ್ಸಲ್ಲಿ ಈ ಜೊತೆಗೆ ಈ ನಾಲ್ಕನೇ ಮನೆಯೂ ಜೊತೆಗೆ ಸೇರ್ಕಂತು ಅಂದರೆ ಅಲ್ಲಿಗೆ ದುರ್ಮರಣಗಳು ಹೊಂದೋದು, ಮರಣ ಹೊಂದೋದು ಅಂತ ಇಂಡಿಕೇಶನ್ಸ್ ಜಾತಕ ಇಂಡಿಕೇಶನ್ಸ್ ಕೊಡ್ತಾ ಹೋಗುತ್ತೆ. ಇವಾಗ ಹೆಂಡತಿ ಪದೇ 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 ಗಂಡನ ಜೊತೆ ಜಗಳ ತೆಗಿತಿದ್ರೆ ಗಂಡನಿಗೂ ಬೇಜಾರಾಗ್ತತೆ, ನೋವಾಗುತ್ತೆ. ಅದೇ ರೀತಿ ಗಂಡನು ಕೆಲಸ ಮಾಡಲಿಲ್ಲ, ಸಂಬಳ ತರಲಿಲ್ಲ ಮನೆಗೆ, ಜವಾಬ್ದಾರಿ ಇಲ್ಲ ಅಂತಂದಾಗ ಸಹಜವಾಗಿ ಹೆಂಡತಿ ಮಕ್ಕಳಿಗೂ ನೋವಾಗುತ್ತೆ ಅಲ್ವಾ? ತಪ್ಪು ಮಾಡಿದಾಗ ತಾನೇ ಭಗವಂತ ಶಿಕ್ಷೆ ಕೊಡೋದು. ಭಗವಂತ ಅಂತಂದ್ರೇ ಇಲ್ಲಿ ಪಂಚಭೂತಗಳು, ಅಗ್ನಿ, ವಾಯು, ಆಕಾಶ, ಭೂಮಿ, ಜಲ. ಕಣ್ಣಿಗೆ ಕಾಣ ಏಕೈಕ ಗ್ರಹಗಳು ಯಾವಪ್ಪ ಅಂದರೆ ಸೂರ್ಯ, ಚಂದ್ರ. ನೋಡಿ, ಅವು ಡ್ಯೂಟಿ ಅವು ಮಾಡ್ತಾನೆ ಇರ್ತವೆ. ಬೆಳಿಗ್ಗೆದ್ದು ಸೂರ್ಯ ಅವನ ಡ್ಯೂಟಿ ಅವನು ಮಾಡ್ತಾನೆ, ಚಂದ್ರ ಅವ್ರ ಡ್ಯೂಟಿ ಅವ್ರು ಮಾಡ್ತಾರೆ. ಆ ರೀತಿ ಅವ್ರವ್ರ ಡ್ಯೂಟಿಗಳು ಕರೆಕ್ಟಾಗಿ ಮಾಡ್ಕೊಂಡ್ಬಿಟ್ಟಾಗ ಯಾವುದೇ ರೀತಿ ಸಮಸ್ಯೆಗಳು ಬರಲ್ಲ. ಈ ಸಮಸ್ಯೆಗಳು ಯಾಕೆ ಬರ್ತವೆ ಮನುಷ್ಯನಿಗೆ ಇವೆಲ್ಲ ಅಂದರೆ, ಈ ಒಂದು ದಶಾಭುಕ್ತಿಗಳಲ್ಲಿ ಆಪರೇಟ್ ಆದಾಗ ಇವೆಲ್ಲ ಮನುಷ್ಯನಿಗೆ ಈ ಗಂಡ ಹೆಂಡತಿ ಜಗಳ, ಕಲಹ, ಮನಸ್ತಾಪ, ಭಿನ್ನಾಭಿಪ್ರಾಯ, ಜಗಳ ಇವೆಲ್ಲ ಸಿಕ್ಕಾಪಟ್ಟೆ ಆಗಿಬಿಡುತ್ತೆ, ಹಣಕಾಸಿನ ಸಮಸ್ಯೆಗಳು. ಆವಾಗ ನಾವೆಷ್ಟು ಪೂಜೆ ಪುನಸ್ಕಾರ ಮಾಡ್ತೀವಿ, ನಾವು ಮಂತ್ರ ಹೇಳ್ಕೊಂತೀವಿ, ಪೂಜೆ ಪುನಸ್ಕಾರ, ಪುಣ್ಯಕ್ಷೇತ್ರಗಳ ದರ್ಶನ, ಹೋಮ, ಯಾಗ, ಯಜ್ಞ, ನಾವು ಹೋಗಬಾರ್ದು ಜ್ಯೋತಿಷಿಗಳ ಹತ್ರ ಇಲ್ಲ, ಎಲ್ಲ ಜ್ಯೋತಿಷಿಗಳ ಹತ್ರ, ಪುರೋಹಿತರ ಹತ್ರ, ಸತ್ಯನಾರಾಯಣ ಸ್ವಾಮಿ ಪೂಜೆ, ನವಗ್ರಹ ಪೂಜೆ, ಹೋಮಗಳು, ಉರುಳು ಸೇವೆ ಎಲ್ಲ ಮಾಡಿದ್ದೀವಿ, ಆದರೂ ನಮಗೆ ಸಮಸ್ಯೆ ಬಗೆಹರಿತಿಲ್ಲ ಅಂತ ಸರ್ವೇ ಸಾಮಾನ್ಯವಾಗಿ ಮಾತಾಡ್ತಿರ್ತಾರೆ. ಅದಕ್ಕೆ ಇಂಡಿಕೇಶನ್ಸ್ ಜಾತಕದಲ್ಲಿ ಅವ್ರವ್ರು ಮಾಡಿರೋ ಕರ್ಮಗಳು ಇಂಡಿಕೇಶನ್ಸ್ ಜಾತಕದಲ್ಲಿ ಗೊತ್ತಾಗ್ತಾ ಹೋಗುತ್ತೆ. ಅಫ್ಕೋರ್ಸ್ ಎಲ್ಲರೂ ತಪ್ಪು ಮಾಡ್ತಾರೆ, ಭೂಮಿ ಮೇಲೆ ತಪ್ಪು ಮಾಡ್ದಲೇ ಮನುಷ್ಯ ಯಾರೂ ಇಲ್ಲ, ತಪ್ಪು ಮಾಡೋದು ಸಹಜ. ಅದನ್ನು ತಿದ್ಕೊಂಡು ನಡೆದಾಗ ಒಬ್ಬ ಪರಿಪೂರ್ಣವಾದ ಮನುಷ್ಯ ಖಂಡಿತವಾಗ್ಲೂ ಆಗೇ ಆಗ್ತಾನೆ. ಒಳ್ಳೇದು ಮಾಡಿದರೆ ಭಗವಂತ ಒಳ್ಳೇದು ಖಂಡಿತವಾಗ್ಲೂ ಕೊಟ್ಟೇ ಕೊಡ್ತಾನೆ. ನಮಸ್ಕಾರ.